ನಮಸ್ತೆ, ನಾನು ನಂದಬಾಲ. ಶೌನಕಾದಿ ಋಷಿಗಳಿಗೆ ಕೊಟ್ಟ ವಚನದಂತೆ ಸೂತ ಮಹರ್ಷಿಗಳು ಗರುಡ ಪುರಾಣ ಪ್ರವಚನವನ್ನು ಮುಂದುವರಿಸಿದ್ದಾರೆ. ಅಧ್ಯಾಯ ಒಂದು, ಪಾಠ ಎರಡು, ಯಮಮಾರ್ಗ. ಸುಖಾಸೀನರಾಗಿದ್ದ ಶ್ರೀಹರಿಯ ಪಾದಾರವಿಂದಗಳಿಗೆ ನಮಸ್ಕರಿಸಿದ ವಿನತೆಯ ಮಗನಾದಂತಹ ಗರುಡನು ಭಿನ್ನವಿಸಿಕೊಳ್ಳುತ್ತಾನೆ. ಭಕ್ತಿ ಮಾರ್ಗೋ ಬಹುವಿಧ ಕಥಿತೋ ಭವತಾ ಮಮ ತಥಾ ಚ ಕಥಿತಾ ದೇವ ಭಕ್ತಾನಾಂ ಗತಿರುತ್ತಮಃ. ಹೇ ಭಗವಾನ್, ಭಕ್ತರಿಗೆ ಆಸ್ತಿಕರಿಗೆ ಮೋಕ್ಷದ ಮಾರ್ಗವನ್ನು ತಾವು ಮನಮುಟ್ಟುವಂತೆ ವಿವರಿಸಿದ್ದೀರಿ. ಹಾಗೆ ಅದು ವಾ ಶ್ರೋತುಮಿಚ್ಛಾಮಿ ಯಮ ಮಾರ್ಗಂ ಭಯಂಕರಂ ತದ್ಭಕ್ತಿ ವಿಮುಖಾನಾಂ ಚ ತತ್ರೈವ ಗಮನಂ ಶ್ರುತಮಂ. ಯಾರು ಭಗವನ್ನಾಮ ಸ್ಮರಣೆ ಮಾಡುವುದಿಲ್ಲವೋ, ಯಾರು ನಾಸ್ತಿಕರು, ಯಾರು ಇಹದ ಐಹಿಕ ಭೋಗಗಳಲ್ಲಿ ತಲ್ಲೀನರಾಗಿದ್ದರು, ಅವರಿಗೆ ಸಲ್ಲುವಂತಹ ಯಮ ಮಾರ್ಗದ ವಿವರಣೆ, ಭಯಂಕರವಾದ ಯಮ ಮಾರ್ಗದ ಹಾದಿಯನ್ನು ತಾವು ನಮ್ಮ ತಮಗೆ ತಿಳಿಸಬೇಕೆಂದು ನಾನು ನಿಮ್ಮ ಹತ್ರ ಕೋಳಿ ಕೇಳಿಕೊಳ್ಳುತ್ತೇನೆ ಅಂತ ಹೇಳಿ ಭಿನ್ನವಿಸಿಕೊಳ್ಳುತ್ತಾನೆ. ಸುಗಮಂ ಭಗವನ್ನಾಮ ಜಿಹ್ವಾಚ ವಶವರ್ತಿನಿ ತಥಾಪಿ ನರಕಂ ಯಾಂತಿ ದಿಗ್ಧಿಗಸ್ತು ನರಾಧಮಂ. ಭಗವನ್ನಾಮ ಸ್ಮರಣೆ ಕಣ್ಣೆದುರಿರುವಾಗ, ಸುಂದರವಾದ ದೇವರ ನಾಮಗಳು ನಮ್ಮ ಕಣ್ಣೆದುರು ಇರುವಾಗ, ನಾಲಿಗೆ ನಮ್ಮ ಹತೋಟಿಯಲ್ಲಿರುವಾಗ, ಯಾರು ಭಗವತ್ ಸ್ಮರಣೆಯನ್ನು ಮಾಡುತ್ತಿಲ್ಲವೋ, ಯಾರು ನಾಸ್ತಿಕರಾಗಿ ಐಹಿಕ ಸುಖದಲ್ಲಿ ಭೋಗ ಲಾಲಸೆಯಲ್ಲಿ ತೊಡಗಿರುತ್ತಾರೋ ಅವರಿಗೆ ಸಲ್ಲುವ ಅಂತಹ ಪಾಪಿಗಳಿಗೆ ಯಾವ ದುರ್ಗತಿಯಾಗುತ್ತದೆ ಎನ್ನುವುದನ್ನು ನಮಗೆ ತಿಳಿಸಬೇಕು. ಅಂತಹ ನಾಸ್ತಿಕರೇ ಧಿಕ್ಕಾರವಿರಲಿ ಎಂದು ಪುನಃ ಭಿನ್ನವಿಸಿಕೊಳ್ಳುತ್ತಾನೆ. ಶ್ರೀ ಭಗವಾನುವಾಚ, ಶ್ರೀಮನ್ಮಾ ಶ್ರೀಮನ್ನಾರಾಯಣರು ಹೇಳುತ್ತಾರೆ, ವಕ್ಷೇಹಂ ಶೃಣು ಪಕ್ಷೀಂದ್ರ ಯಮ ಮಾರ್ಗ ಚಯೇ ನಯೇ ನರಕೇ ಪಾಪಿನೋ ಯಾಂತಿ ಶೃಣ್ವತಾನಪಿ ಭೀತಿದಾಂ. ಎಲೆ ಪಕ್ಷರಾಜನೇ, ಪಾಪಿಗಳು ನರಕಕ್ಕೆ ಹೋಗುವ ಕೇಳುವವರಿಗೂ ಭಯಂಕರವಾದಂತಹ ದುಸ್ವಪ್ನವಾದಂತಹ ಯಮ ಮಾರ್ಗದ ವಿವರಣೆಯನ್ನು ನಾನು ನಿನಗೆ ತಿಳಿಸುತ್ತೇನೆ, ಕೇಳು. ಯೇ ಹಿ ಪಾಪರತಾತಾಕ್ಷ ದಯಾ ಧರ್ಮ ವಿವರ್ಜಿತಾ ದುಷ್ಟ ಸಂಗಾಚ ಸಚ್ಚಿಸ್ತ್ರತ ಸಂಗತಿ ಪರಾಂಗುಖ ಆತ್ಮಸಂಭಾವಿತಾ ಸ್ತಬ್ಧ ಧನ ಮಾನಸ ಮದಾನ್ವಿತಾ ಅಸುರಂ ಭಾವಮಾಪನ್ನ ದೈವೀ ಸಂಸದ್ವಿವರ್ಜಿತಾ ಅನೇಕ ಚಿತ್ತ ವಿಭ್ರಾಂತ ಮೋಹಜಾಲ ಸಮಾವೃತಾ ಪ್ರಸಕ್ತ ಕಾಮಭೋಗ್ಯೇಷು ಪ್ರತಂತಿ ನರಕೇಶು ಚ. ಎಲೆ ಗರುಡನೆ, ಯಾರು ಪಾಪ ಕಾರ್ಯಗಳಲ್ಲಿಯೇ ಅಜ್ಞ ಇಚ್ಛೆಯುಳ್ಳವರು, ಯಾರು ದಯೆ ಮತ್ತು ಧರ್ಮವನ್ನು ತ್ಯಜಿಸಿರುವರು, ಯಾರು ದುಷ್ಟರ ಸಹವಾಸದಲ್ಲಿರುವರು, ಯಾರು ವೇದ ಪುರಾಣಾದಿ ಶಾಸ್ತ್ರಗಳಿಂದಲೂ ಸಜ್ಜನ ಸಹವಾಸದಿಂದಲೂ ವಿಮುಖರಾಗಿರುವರು, ಯಾರು ದುರಹಂಕಾರಿಗಳು, ಯಾರು ಕಠಿಣ ಹೃದಯರು, ಯಾರು ಧನ ಗೌರವಗಳಿಂದಾಗಿ ಗರ್ವದಿಂದ ಕೂಡಿರುವರು, ಯಾರು ಅಸುರಿ ಭಾವವನ್ನು ಹೊಂದಿರುವರು, ಯಾರು ಅಭಯಂ ಸತ್ವ ಸಂಶುದ್ಧಿ ಎಂದು ಗೀತೆಯಲ್ಲಿ ಹೇಳಿದಂತೆ ದೈವಿ ಸಂಪತ್ತನ್ನು ಹೊಂದಿಲ್ಲವೋ, ಯಾರ ಮನಸ್ಸು ಪರಸ್ತ್ರೀ ಪರಧನ ಅಪಹರಣಾದಿ ಅಭಿಲಾಷೆಯಲ್ಲಿ ಲಗ್ನವಾಗಿದೆಯೋ, ಮೋಹದ ಬಲೆಯಲ್ಲಿ ಸಿಕ್ಕಿ ಅನೇಕ ರೀತಿಯಲ್ಲಿ ಭ್ರಾಂತಿಗೊಂಡಿರುವರು, ಯಾರು ಕಾಮ ಭೋಗದಲ್ಲಿಯೇ ಆಸಕ್ತರಾಗಿರುವರು, ಅವರೆಲ್ಲರೂ ಕೀವು ರಕ್ತ ಮಲಾದಿಗಳಿಂದ ತುಂಬಿದ ನರಕದಲ್ಲಿ ಬೀಳುತ್ತಾರೆ. ಯೇ ನರ ಜ್ಞಾನಶೀಲಾಶ್ಚ ತೇ ಯಾಂತಿ ಪರಮಾಂ ಗತಿಂ ಪಾಪಶೀಲಾ ನರ ಯಾಂತಿ ದುಃಖೇನ ಯಮಯಾತನಂ. ಯಾವ ಮನುಷ್ಯನು ಹರಿ ವಾಯು ಜ್ಞಾನಿಗಳಾಗಿರುತ್ತಾರೋ ಅವರು ಉತ್ತಮ ಗತಿಯನ್ನು ಹೊಂದುತ್ತಾರೆ ಮತ್ತು ಪಾಪಿಗಳು ಪಾಪಶೀಲರಾದವರು ದುಃಖದಿಂದ ಯಮಯಾತನೆಯನ್ನು ಪಡೆಯುತ್ತಾರೆ. ಪಾಪಿನ ಮೈಹಿಕಂ ದುಃಖಂ ಯಥಾ ಭವತಿ ತಚ್ಛೃಣು ತತಸ್ತೆ ಮರಣಂ ಪ್ರಾಪ್ಯ ಯಥಾ ಗಚ್ಚಂತಿ ಯಾತನಾಂ. ಅಂತಹ ಪಾಪಿಗಳಿಗೆ ಮರಣಕಾಲದಲ್ಲಿ ಮತ್ತು ಅವರ ಅಂತ್ಯಕಾಲದಲ್ಲಿ ಅವರು ಅನುಭವಿಸುವ ಯಾತನೆಗಳನ್ನು ಮುಂದಿನ ಹಂತದಲ್ಲಿ, ಮುಂದಿನ ಪಾಠದಲ್ಲಿ ನಿಮಗೆ ತಿಳಿಸುತ್ತೇನೆ ಅಂತ ಹೇಳುವಲ್ಲಿ ಸೂತ ಪುರಾಣಿಕರು ಆ ದಿನದ ಪ್ರವಚನವನ್ನು ಮುಗಿಸುತ್ತಾರೆ. ವಂದನೆಗಳು. ನಿಮಗೆ ಇಷ್ಟವಾಯಿತು ಅಂತ ಹೇಳಿ ಆದ್ರೆ ಲೈಕ್ ಬಟನ್ ಅನ್ನು ಒತ್ತಿ, ಕಮೆಂಟ್ ಮಾಡಿ ಮತ್ತು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.